ಪ್ರವಾಹ ಪರಿಸ್ಥಿತಿ ಎದುರಿಸಲು ತಾಲೂಕಾಡಳಿತದೊಂದಿಗೆ ಸಹಕರಿಸಿ ನದಿ ತೀರದ ಗ್ರಾಮಸ್ಥರಿಗೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಮನವಿ. ಮಹಾರಾಷ್ಟ್ರದಿಂದ ಕೃಷ್ಣಾ ನದಿಗೆ ಸುಮಾರು 1.80 ಲಕ್ಷ ಕ್ಯೂಸೆಕ್ನಷ್ಟು ನೀರು ಹರಿದು ಬರುತ್ತಿದೆ. ಆಲಮಟ್ಟಿ ಜಲಾಶಯದಿಂದ 2.50 ಕ್ಯೂಸೆಕ್ನಷ್ಟು ನೀರನ್ನು ಬಿಡಲಾಗುತ್ತಿದ್ದು, ತಾಲೂಕಿನಲ್ಲಿ ಸದ್ಯಕ್ಕೆ ಪ್ರವಾಹ ಪರಿಸ್ಥಿತಿ ಇಲ್ಲದಿದ್ದರೂ ಸಹ ನದಿ ತೀರದ ಗ್ರಾಮಸ್ಥರು ಸಂಭಾವ್ಯ ಪ್ರವಾಹ ಎದುರಿಸಲು ತಾಲೂಕಾಡಳಿತದೊಂದಿಗೆ ಸಹಕರಿಸುವಂತೆ ಕಾಗವಾಡ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಮನವಿ ಮಾಡಿದ್ದಾರೆ. ಅವರು ಗುರುವಾರ ದಿನಾಂಕ 25ರಂದು ತಾಲೂಕಿನ ಜುಗೂಳ್, ಮಂಗಾವತಿ, ಶಹಪುರ್ ಮತ್ತು ಬಣಜನವಾಡ ಗ್ರಾಮಗಳ ನದಿ ತೀರಕ್ಕೆ ತಾಲೂಕಾ ನೋಡಲ್ ಅಧಿಕಾರಿ HD Kolekar ಅವರೊಂದಿಗೆ ಭೇಟಿ ನೀಡಿ ಮಾತನಾಡುತ್ತಿದ್ದರು. ತಾಲೂಕಿನಲ್ಲಿ ಸದ್ಯಕ್ಕೆ ಪ್ರವಾಹ ಪರಿಸ್ಥಿತಿ ಇಲ್ಲದಿದ್ದರೂ ಸಹ ಮಳೆ ಇದೇ ರೀತಿ ಮುಂದುವರೆದರೆ ಪ್ರವಾಹ ಭೀತಿ ಎದುರಾಗಲಿದೆ. ಸಂಭಾವ್ಯ ಪ್ರವಾಹ ಎದುರಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಗ್ರಾಮಸ್ಥರು ನದಿ ದಡಕ್ಕೆ ಅನಾವಶ್ಯಕವಾಗಿ ಹೋಗಬಾರದು ಎಂದು ಸೂಚಿಸಿದರು.
ಬರ್ರಿ ಕಿರಣ್ ನಂಬರ್ ಇದೇನೆ ಅದೇ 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 ಅದೇ.
ಇವತ್ತಿನ ದಿವಸ ನಮ್ಮ ತಾಲೂಕಾ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೋಳೇಕರ್ ಸರ್ ಅವರು ಇವತ್ತು ವಿಸಿಟ್ ಕೊಟ್ಟಿದ್ದಾರೆ. ಕಳೆದ 2-3 ಸಭೆಗಳನ್ನು ಮಾಡಿ ನಾವೆಲ್ಲ ಗ್ರಾಮ ಮಟ್ಟಕ್ಕೆ ನೋಡಲ್ ಅಧಿಕಾರಿ ನೇಮಿಸಿದ್ದೀವಿ. PDO ಮತ್ತು ವಿಲೇಜ್ ಅಕೌಂಟ್ಸು ಒಂದು ಜಂಟಿ ಸಭೆಯನ್ನು 3 ಸಲ ಜಂಟಿ ಸಭೆಯನ್ನು ಮಾಡಿ ನಾವು ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಸುಮಾರು ಈ ಕೃಷ್ಣಾ ನದಿ ಏನು ನೀರು ಬರ್ತಾ ಇದೆ, ಇದು ಸುಮಾರು 1,50,000 ಕ್ಯೂಸೆಕ್ಸ್ ಇದೆ. ಈಗ ಆ ಕಡೆಯಿಂದ ಕಲ್ಲೋಳ ಬ್ಯಾರೇಜ್ ಕೊಡುವಂಥ ಒಂದು 30,000, ಸೊ 1,80,000 ಕ್ಯೂಸೆಕ್ಸ್ ಈಗಾಗಲೇ ನೀರು ನಮ್ಮ ಕೃಷ್ಣಾ ನದಿ ಮುಖಾಂತರ ಹೋಗ್ತಾ ಇರೋದ್ರಿಂದ ಹಿಪ್ಪರಗಿ ಬ್ಯಾರೇಜ್ನ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿ ಎಲ್ಲ ನೀರನ್ನು ಬಿಡ್ತಾ ಇದ್ದೀವಿ. ಸೊ ಆಲ್ಮಟ್ಟಿಯಿಂದ ಕೂಡ ಇವತ್ತು ಬೆಳಗಿನ ರಿಪೋರ್ಟ್ ಪ್ರಕಾರ 2,50,000 ಕ್ಯೂಸೆಕ್ಸ್ ನೀರನ್ನು ಆಲ್ಮಟ್ಟಿ ಡ್ಯಾಮ್ನಿಂದ ಹೊರಗಡೆ ಬಿಡ್ತಾ ಇರೋದ್ರಿಂದ ಅಂತ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಎಲ್ಲರೂ ತಮ್ಮ ನದಿ ದಡದಲ್ಲಿರ್ತಕ್ಕಂಥ ಯಾರು ಗ್ರಾಮಸ್ಥರಿದ್ದಾರೆ, ಯಾರು ಕೂಡ ನದಿ ದಡಕ್ಕೆ ಹೋಗೋದಾಗ್ಲಿ, ಜನ ಜಾನುವಾರುಗಳನ್ನ ಕರ್ಕೊಂಡು ಹೋಗೋದಾಗ್ಲಿ ದಯವಿಟ್ಟು ಯಾರು ಕೂಡ ಮಾಡಬಾರ್ದು. ನೀರಿನ ಸೆಳೆತ ಜಾಸ್ತಿ ಇದೆ, ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿತಾ ಇರೋದ್ರಿಂದ ದಯವಿಟ್ಟು ಯಾರೂ ಕೂಡ ಹೊಳೆ ದಂಡಿಗೆ ಹೋಗಬಾರ್ದು ಅಂತ ನಾನು ತಾಲೂಕಾಡಳಿತನ ವಿನಂತಿ ಮಾಡ್ತೀನಿ. ಈಗಾಗಲೇ ಇಲ್ಲೆಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಗೌಡರು, ಎಲ್ಲ ಊರಿನ ಪ್ರಮುಖರೆಲ್ಲರನ್ನು ಕೇಳಿ ಅವ್ರಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನ ಕೊಟ್ಟು ನಾವು ಮತ್ತೆ ಕುಸ್ನಾಳ್, ಮಳವಾಡ್ ಆ ಕಡೆ ಕೃಷ್ಣ ಕಿತ್ತೂರುವರೆಗೂ ನಾವು ಹೋಗ್ಬೇಕಾಗಿರೋದ್ರಿಂದ ನಾವು ತಾವೆಲ್ಲರೂ ಕೂಡ ತಾಲೂಕು ಆಡಳಿತಕ್ಕೆ ಸಂಪೂರ್ಣ ಸಹಕಾರ ಕೊಡ್ಬೇಕಂತ ನಾನು ವಿನಂತಿಸ್ತೇನೆ.
ನೋಡಲ್ ಅಧಿಕಾರಿ HD Kolekar ಮಾತನಾಡಿ, ತಾಲೂಕಿನಲ್ಲಿ ಮಳೆ ಇನ್ನೂ 2 ದಿನಗಳ ಕಾಲ ಇದೇ ರೀತಿ ಮುಂದುವರೆದರೆ ಮತ್ತು ಮಹಾರಾಷ್ಟ್ರದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನದಿಗೆ ನೀರು ಬಿಡುಗಡೆಯಾದರೆ ಪ್ರವಾಹ ಭೀತಿ ಎದುರಾಗಲಿದ್ದು, ಗ್ರಾಮಸ್ಥರು ಎಚ್ಚರ ವಹಿಸುವಂತೆ ಸೂಚನೆ ನೀಡಿದರು ಮತ್ತು ಅಧಿಕಾರಿಗಳು ಸ್ಥಳದಲ್ಲಿ ಇದ್ದು ಪ್ರವಾಹ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಿದರು.
ಅವಲೋಕನ ಮಾಡಿದರು. ಅದರ ಒಂದು ಹಿನ್ನೆಲೆ ಒಳಗೆ ನಾವು ಕಾಗವಾಡದಲ್ಲಿ ಆಲ್ರೆಡಿ 2-3 ಮೀಟಿಂಗ್ ಕೂಡ ಮಾಡಿದ್ದೇವೆ. ಇವತ್ತು ನಾನು ತಹಶೀಲ್ದಾರರು ಕೂಡಿ ಮಂಗಾವತಿ ಆಗಿರ್ಬೋದು, ಜೂಗಳಾಗಿರ್ಬೋದು, ಶಿರಗುಪ್ಪಿ ಆಗಿರ್ಬೋದು, ಆಮೇಲೆ ಶಾಪೂರ್ ಆಗಿರ್ಬೋದು, ಬನಜ್ವಾಡ್ ವಿವಿಧ ಗ್ರಾಮಗಳಿಗೆ ನಾವು ಸ್ವತಃ ಭೇಟಿಯನ್ನು ಕೊಟ್ಟು ಈ ನೀರಿನ ಮಟ್ಟವನ್ನು, ಮಹಾಪೂರವನ್ನು ಎಲ್ಲ ಅವಲೋಕಿಸಿ ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಿ ಅವರಿಗೆ ಅಲರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಕಾಗವಾಡ ತಾಲೂಕಿನಾಗ ಆ್ಯಸ್ ಆನ್ ಮೂಮೆಂಟ್ ಯಾವುದೇ ಸೀರಿಯಸ್ ಆಗಿರ್ತಕ್ಕಂಥ ಸಿಚುವೇಶನ್ ಇಲ್ಲ. ಬನಜ್ವಾಡದೊಳಗೆ ಸ್ವಲ್ಪ ನಮಗೆ ಮಾಹಿತಿ ಪ್ರಕಾರ ಬನಜ್ವಾಡ ಗ್ರಾಮದಲ್ಲಿ ಒಂದು ತೋಟ ಪಟ್ಟಿ ಒಳಗೆ ಒಂದು 50-25 ಏನೋ ಫ್ಯಾಮಿಲಿ ಅದಾವ ಅಂತ ಹೇಳಿದ್ದಾರೆ. ಅಲ್ಲಿ ನಾವು ನೋಡಲ್ ಆಫೀಸರ್ ತಾಲೂಕಾ ನಮ್ಮ ಗ್ರಾಮ ಪಂಚಾಯತಿಯ ಮಟ್ಟದ ನೋಡಲ್ ಅಧಿಕಾರಿಗಳಿಗೆ ನಾವು ಸ್ವತಃ ಮಾತಾಡಿದ್ದೇನೆ. ಅವರು ಕೂಡ ಅಲ್ಲಿ ಬನಜ್ವಾಡದಲ್ಲಿ ಇದ್ದಾರೆ. ಹೀಗಾಗಿ as on moment situation is under control and ನಮ್ಮ ತಾಲೂಕು ಆಡಳಿತ, ನಾವು ಎಲ್ಲ ಗ್ರಾಮ ಮಟ್ಟದ ಅಧಿಕಾರಿಗಳು, ನೋಡಲ್ ಆಫೀಸರ್ಸು ಎಲ್ಲ ಅಲರ್ಟ್ ಆಗಿ ಎಲ್ಲ ಕಡೆ ವಾಚ್ ಆ್ಯಂಡ್ ವಾರ್ಡ್ ಮಾಡಿ ಸ್ವತಃ ಹಳ್ಳಿಗಳಿಗೆ ಹೋಗಿ ಗ್ರಾಮಸ್ಥರಿಗೆ ನಾವು ಅಲರ್ಟ್ ಮಾಡ್ತಾ ಇದ್ದೇವೆ. ಎಲ್ಲಿ ಸಮಸ್ಯೆ ಆಗುವುದು ಅನ್ನತಕ್ಕಂಥ ಎಲ್ಲ ನಾವು ಮಾಹಿತಿ ತಗೊಂಡು ತಾಲೂಕು ಆಡಳಿತ ಇವತ್ತು ಸನ್ನದ್ಧವಾಗಿದೆ ಅನ್ನತಕ್ಕಂಥದ್ದನ್ನು ಹೇಳಿಕೆ ಬಯಸ್ತೇನೆ. ಗ್ರಾಮಸ್ಥರು ಕೂಡ ನಾವು ಏನು ಸರ್ಕಾರದ ನಿರ್ದೇಶನ ಕೊಡ್ತೇವೆ, ತಾಲೂಕು ಆಡಳಿತ ಆಗಿರ್ಬೋದು, ಗ್ರಾಮ ಪಂಚಾಯತಿ PDO ಆಗಿರ್ಬೋದು, ನೋಡಲ್ ಅಧಿಕಾರಿ ಆಗಿರ್ಬೋದು, ಏನು ನಿರ್ದೇಶನ ಕೊಡ್ತಾರಲ್ಲ ದಯವಿಟ್ಟು ತಾವು ಪಾಲಿಸಬೇಕು. ಆಮೇಲೆ ನೀರು ನಮ್ಮ ಹೊರಸಲಿಗೆ ನೀರು ಹತ್ತಲಿ ಅಂತಕ್ಕಂಥ ಮನೋಭಾವನೆ ಬೇಡ. ನಾವು ಆ ಒಂದು ಮಣ್ಣು ಧೈರ್ಯ ಮಾಡೋದು ಬೇಡ. ನೀರಿನ ಬಹಳಷ್ಟು, ಯಾಕಂದ್ರೆ ನೀರಿನ ಸೆಳೆತ, ನೀರಿನ ಅಂತ ಯಾರಿಗೂ ಹತ್ತೋದಿಲ್ಲ. ಹಾಗಾಗಿ ನಾವು ಮೊದಲನೇ ಅಲರ್ಟ್ ಆಗಿ ನೀವು ಸುರಕ್ಷಿತ ಸ್ಥಳಗಳಿಗೆ ಎಲ್ಲ ಗ್ರಾಮಸ್ಥರು ತಾವು ತೆರಳಬೇಕಂತ ತಿಳ್ಕೊಂಡ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಇನ್ನು ಇದೇ ವೇಳೆ ಜುಗುಳ್ ಕಿದ್ರಾಪುರ್ ಗ್ರಾಮಗಳ ಮಧ್ಯೆ ನಿರ್ಮಾಣ ಹಂತದಲ್ಲಿರುವ ಸೇತುವೆಯ ಮೇಲೆ ಯಾರೂ ಹೋಗದಂತೆ ಪೊಲೀಸ್ ಅಧಿಕಾರಿಗಳಿಗೆ ಬ್ಯಾರಿಕೇಡ್ ಹಾಕುವಂತೆ ಮತ್ತು ಗ್ರಾಮ ಪಂಚಾಯಿತಿಯವರು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು.
ಅಲ್ಲಿ ದಂಡಿಗೆ ನಿಂತಾರ, ಇಲ್ಲಿ ನೋಡಂಗಿಲ್ಲ, ಬರೋಬ್ಬರಿ ಪಾಯಿಂಟ್ ಹೋಗಿ ನಿಂದ್ರುದು. ಗಾಳಿ ಬಿಡ್ತಂದ್ರೆ ಇವ್ರನ್ನ ಕರ್ಕೊಂಡ
ಈಗ ಇದು ಮಾಡಕ್
ಗಾಳಿ ಎತ್ತಾಗಲ್ಲ.
ಇಲ್ಲಿ ಬರಾಕ ಹಾದಿ.
ಇದಲ್ಲದೆ ಮಂಗಾವತಿ ಗ್ರಾಮಸ್ಥರಿಗೆ ಪ್ರವಾಹ ಪರಿಸ್ಥಿತಿಯಲ್ಲಿ ಸ್ಥಳಾಂತರಗೊಳ್ಳಲು ಇರುವ ಕಾಗವಾಡ ಮಾರ್ಗದ ರಸ್ತೆಯನ್ನು ಕೂಡಲೇ ಸರಿಪಡಿಸುವಂತೆ ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಸೂಚನೆ ನೀಡಿದರು.
ಎಲ್ಲಿ ಇರ್ತಾರ ಅದು
ಕಾಗವಾಡ.
ನೋಡಿದೆ ಇಲ್ಲಿ ಹೋಗಕ್ಕೆ
ಇದೊಂದು ಹಲೋ
ಡೈರೆಕ್ಟ್ ಆಡೋದು
ಐತ್ರಿ.
ಸರ್, ಇಲ್ಲಿ ನಾವು ಕೊಳಕರ್ ಸಾಹೇಬ್ರು ಎಲ್ಲರೂ ಮಂಗಾವತಿಯಾಗ ಇದೀವಿ.
ಇಲ್ಲಿ ರೋಡ್ ಐತ್ರಿ, ದಾರ ಆಗ್ಬೇಕಾಗಿತ್ರಿ ಇಷ್ಟ.
ಅದು ನಿಮ್ಮ ಕಾಗವಾಡ ರೋಡ್ ಹೇಳಿದ್ವಲ್ಲ,
ಈಗ ಸರ್ ಇಲ್ಲ ಸರ್,
ಈಗ ಸದ್ಯಾಗ ನೀವು
ಅದು
ಅಲ್ಲಲ್ಲ ಸರ್,
ಅದೊಂದ್
ಏನಾಗೈತ್ರಿ, ಒಂದ್
ಮೊದಲು
ಸ್ವಲ್ಪ ಗೌಡ್ರು ಮಾತಾಡ್ತಾರ,
ಫ್ಯಾಮಿಲಿ ಸ್ವಲ್ಪ.
ಬಿಟ್ಟಿಂದ ಐತ್ರಿ. ಅಲ್ಲಿ ಸರ್ ಗೌಡ್ರು ಹೇಳಿದ ಪ್ರಕಾರ ಅಲ್ಲಿ ಸಿಡಿ ವರ್ಕ್ ಆಗ್ಬೇಕಾಗಿತ್ತೆ, ಪೈಪ್ ತಂದು ಬಿಟ್ಟಿದೆ, ಆ ವರ್ಕ್ ಆಗಿಲ್ಲ ಅಂತ ಅವ್ರು ಹೇಳತ್ತಾರೆ.
ಒಂದ್ ಸ್ವಲ್ಪ ಮೈನರ್ ಇದನ್ನ ಐತೆ, ಅದು ಇಮಿಡಿಯೇಟ್ ಮಾಡಿಸ್ಬಿಟ್ರೆ ಅದನ್ನ ಕ್ಲಿಯರ್ ಆಗ್ತದೆ. ಒಂದ ಮಿನಿಟ್ ಗೌಡ್ರ ಕಡೆ ಕೊಡ್ತಾನೆ ಮಾತಾಡ. ಅದು ಯಾವ ಪಾಯಿಂಟ್ ಹೇಳಿ
ಹಲೋ ಸರ್, ಅದ ಜುಗುಳ್ ಸಿಡ್ಸ್ಯಾಳ್ ರೋಡ್ ಐತಿರಲ್ಲ, ಅಲ್ಲಿ ನಾಲ್ಕು ಕ್ರಾಸ್ ಆಗಿದಾವ್ರಲ್ಲ,
ಅಲ್ಲಿ ಒಂದು ನಾಲ್ಕು ಪೈಪ್ ಹಾಕಿ ದಾಟ್ಬೋದಾ?
ದಾಟ್ಬೋದು, ದಾಟ್ಬೋದು ಅಲ್ಲಿ ಹತ್ರ.
ಅಲ್ಲಿ ಪೈಪ್ ಹೋಗ್ದಾರ್ರಿ. ಬಾಳ ಸಾಬ್ ಹೇಳಿವ್ರಿ. ಅದ ಖರೆ, ಅದ ಹೊಳಿ ನೀರ್ ಬಂದ್ರ ದನಗಳೆಲ್ಲ ಒಯ್ಕ್ ಬರಂಗಿಲ್ಲ, ಜನ ದಾಟಕ್ ಬರಂಗಿಲ್ರಿ ಸಾಹೇಬ್ರ. ಅದಕ್ಕೆ ಕೇಳ್ಕದಾರ್ರಿ ಆ ರೋಡ್ ಕಂಪ್ಲೀಟ್. ಅದಕ್ಕೆ ಸಂಬಂಧ ನಾವು ಹೇಳಿ ಕಟಾಯಿಸಿದೇವ್ರಿ, ನೀವ ಹಾಕಿ ಬಿಡತ್ ಹೇಳ್ರಿ.
ವಾಲಿ ಸರ್, ಅವ ಬಾಳ ಸಾಹೇಬ್ ಒಂದ್ ಸ್ವಲ್ಪ ನೀವೇ ಹೇಳ್ಬಿಡ್ರಿ.
ಐತಿ ಭಾಳ.
ಈ ಸಮಯದಲ್ಲಿ ಜುಗುಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್, ಸುಧಾಕರ್ ಗಣೇಶ್ವಾಡಿ, ಸುರೇಶ್ ಪಾಟೀಲ್, ನಿತಿನ್ ಪಾಟೀಲ್, ದಾದಾ ಅಂಬಿ, ಉಮೇಶ್ ಪಾಟೀಲ್, ವಿಜಯ್ ಅಗಸರ್, ಪ್ರಹ್ಲಾದ್ ಕೋಳಿ, ಮೈಬೂಬ್ ಕಿಲ್ಲೇದಾರ್, ಕಲ್ಲಪ್ಪ ಶಿವರಾಯಿ, ರಾಜು ಪಾಟೀಲ್, ಕಿರಣ್ ಪಾಟೀಲ್, ತಾತ್ಯಾಸಾಬ್ ಜಾಧವ್, ಪ್ರಮೋದ್ ಪಾಟೀಲ್, ಸಂತೋಷ್ ಪಾಟೀಲ್, ಬಾಳ್ಗೌಡ ಪಾಟೀಲ್, ಬಾಬಾಸಾಬ್ ಹುನ್ನರ್ಗಿ, ಕಾಗವಾಡ ಪಿಎಸ್ಐ ಅಫರಾದ್ ರಾಕೇಶ್ ಬಗ್ಲಿ, ಕೃಷಿ ಇಲಾಖೆಯ ಅಧಿಕಾರಿ ಕಾಂತಿನಾಥ್ ಬಿರಾದಾರ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಮತ್ತು ಜುಗುಳ್ ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಶ್ರೀ ಭಜಂತ್ರಿ ಹಾಗೂ ಅಧಿಕಾರಿಗಳು, ಸದಸ್ಯರು, ಸಿಬ್ಬಂದಿ ವರ್ಗದವರು, ಜುಗುಳ್, ಮಂಗಾವತಿ, ಶಹಾಪುರ್ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.